ನಮಸ್ಕಾರ ರೀ ಫಾರಿನ್ ಮಂದಿಗೆ. ಇವತ್ತು ಒಂದಿಷ್ಟು ಆಯುರ್ವೇದಿಕ್ ಗಿಡಗಳ ಬಗ್ಗೆ ಹೇಳ್ತೇನೆ ರೀ. ಮನೆಯಲ್ಲಿ ಏನಾರ ನಮ್ಮ ದೇಹಕ್ಕೆ ಚಿಕ್ಕ ಪುಟ್ಟ ಗಾಯಗಳಾದಪ್ಪ ಅಂತಂದ್ರೆ ಮನೆಯಲ್ಲಿ ಫಸ್ಟ್ ಏಡ್ ಬಾಕ್ಸ್ ಇರುತ್ತೆ ರೀ. ಅದೇ ನಾವು ಗಾಡಿ ಮೇಲೆ ಹೋಗುವಾಗ ಹೊಲಗಳಲ್ಲಿ ಏನಾರ ಚಿಕ್ಕ ಪುಟ್ಟ ಗಾಯ ಆದ್ರೆ ಈ ಫಸ್ಟ್ ಏಡ್ ಬಾಕ್ಸ್ನ ನಾವು ತೊಗೊಂಡು ಹೋಗೋಕ್ಕಾಗಲ್ಲ ರೀ. ಅದಕ್ಕೆ ಆ ದೇವರು ಈ ಎರಡು ಥರದ ಗಿಡಗಳನ್ನು ಕೊಟ್ಟಿದ್ದಾನೆ ರೀ. ಅವು ಯಾವುದಪ್ಪ ಅಂತಂದ್ರೆ ಇದಕ್ಕೆ ಗಾಯತಪ್ಲ ಮತ್ತು ಗುಂಡಿ ಸೊಪ್ಪು, ಶಾವಂತಿ ಗಿಡ ಮತ್ತು ಜಯಂತಿ ಗಿಡ ಅಂತ ಕರೀತಾರೆ ಇದಕ್ಕೆ. ಇದ್ರ ಕೆಲಸ ಏನಪ್ಪ ಅಂತಂದರೆ, ಗಾಯ ಆದಾಗ ಏನೋ ರಕ್ತಸ್ರಾವ ಹೆಚ್ಚಿಗೆ ಆಯ್ತಪ್ಪ ಅಂತಂದ್ರೆ ಆ ರಕ್ತಸ್ರಾವವನ್ನು ನಿಲ್ಲಿಸೋದಕ್ಕೆ ಬಳಕೆ ಮಾಡ್ತಾರೆ. ಇನ್ನೊಂದು ಇದೆ ರೀ, ಇದಕ್ಕೆ ತುರ್ಬಿ ಗಿಡ ಮತ್ತು ಅತಿಬಲ ಗಿಡ ಅಂತ ಕರೀತಾರೆ. ಇದು ಕೂಡ ಗಾಯ ಏನಾರ ಆಗಿತ್ತಪ್ಪ ಅಂತಂದ್ರೆ ರಕ್ತಸ್ರಾವನ ನಿಯಂತ್ರಣ ಮಾಡುವಲ್ಲಿ ಇದು ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಪಾತ್ರವನ್ನು ವಹಿಸುತ್ತದೆ. ನಿಮಗೇನಾದರೂ ಅದು ಗಾಯತಪ್ಲ ಸಿಗಲಿಲ್ಲಪ್ಪ ಅಂತಂದ್ರೆ ಆ ಸಂದರ್ಭದಲ್ಲಿ ಇದು ಕೂಡ ಅತಿಬಲ ಉಪಯೋಗ ಮಾಡ್ಬೋದು ರೀ. ಇನ್ನೊಂದೇನು ವಿಶೇಷಪ್ಪ ಅಂತಂದ್ರೆ ಈ ಅತಿಬಲವನ್ನು ರಾಮ ಲಕ್ಷ್ಮಣರು ಕೂಡ ಬಳಕೆ ಮಾಡಿದ್ದಾರೆ. ನನಗೂ ಸುಮಾರು ಸಲ ಗಾಯ ಆದಾಗ ಈ ಎರಡು ಗಿಡಗಳನ್ನ ಉಪಯೋಗ ಮಾಡಿದ್ದೇನೆ ರೀ. ಅದಕ್ಕೆ ನಿಮ್ಮ ಮುಂದೆ ಹೇಳತ್ತೀನಿ ರೀ. ನನಗೊಂದು ಸಲ ಗಾಡಿ ಮೇಲೆ ಬಿದ್ದಿದ್ದೆ, ಅವು ಕೂಡ ಇದನ್ನು ಗಾಯತಪ್ಲ ಬಳಕೆ ಮಾಡಿದ್ದೆ ರೀ. ಮತ್ತೊಂದು ಸಲ ತೊಗರಿ ಕೊಯ್ಯೋ ಮುಂದೆ ಬೆರಳಿಗೆ ಕುಡುಗೋಲು ಹಚ್ಕೊಂಡಿದ್ದೆ ರೀ. ಆ ಸಮಯದಲ್ಲೂ ಕೂಡ ಈ ಎರಡೂ ಗಿಡಗಳನ್ನು ಬಳಕೆ ಮಾಡಿ ಒಂದು ಎರಡು ಮೂರು ದಿನದಲ್ಲಿ ಕಡಿಮೆ ಆಗಿತ್ತು ರೀ ನನಗೆ. ಯಾವ T T B T injection ಮಾಡ್ಕೊಲಿಲ್ಲ ರೀ. ಇವು ಇಂಜೆಕ್ಷನು ಮಾತ್ರೆಗಳು ಈ ಫಾರಿನ್ ಮಂದಿಗೆ ರೀ ಅವಾಗೆಲ್ಲ ನಡಿತೈತಿ. ಯಾಕಪ್ಪ ಅಂದ್ರೆ ಅವರಿಗೆ ರೋಗ ನಿರೋಧಕ ಶಕ್ತಿ ಇರಲ್ಲ ರೀ. ಮತ್ತು ಅವ್ರ ಹೆಸ್ರಿಗೆ ಅಷ್ಟೇ ಭಾರತೀಯರು ರೀ, ಆದ್ರೆ ಅವರು ಇರೋದು ಮಾತ್ರ ಫಾರಿನ್ ಕಲ್ಚರೇ ಇರ್ತೈತೆ ರೀ. ಅದಕ್ಕೆ ಅವರಿಗೆ ರೋಗ ನಿರೋಧಕ ಶಕ್ತಿ ಇರಲ್ಲ ರೀ. ಇನ್ನು ಕೆಲವು ಮಂದಿಗೆ ವಿಚಾರ ಬಂದಿರ್ತೈತೆ ರೀ, ಇದು ಊಟಕ್ಕಿಂತ ಮುಂಚೆ ಹಚ್ಕೋಬೇಕಾ ಊಟ ಆದಮೇಲೆ ಹಚ್ಕೋಬೇಕಾ ಅಂತೇಳಿ. ಅವರು ಮಹಾ ದೀಡ್ ಪಂಡಿತರು ರೀ. ಇನ್ನು ಹೆಣ್ಮಕ್ಳಿಗೆ ಒಂದು ಯೋಚನೆ ಬಂದಿರ್ತೈತೆ ರೀ, ಏನಪ್ಪ ಅಂತಂದ್ರೆ ಮೇಕಪ್ ಮಾಡ್ಕೊಂಡು ಹಚ್ಕೋಬೇಕಾ ಏನು ಮೇಕಪ್ಗಿಂತ ಮುಂಚೆ ಹಚ್ಕೋಬೇಕಾ ಅಂತೇಳಿ ಯೋಚನೆ ಬಂದಿರ್ತೈತೆ ರೀ. ಅಂಥವ್ರು ಬಂದವ್ರನ್ನ ಏನಿಲ್ಲ ರೀ, ಈಗ ನೀರು ಕುಡಿಯೋ ಬಾಟ್ಲಲ್ಲಿ ಹಾಕಿಡ್ಬೇಕು ರೀ ಅಂಥವ್ರನ್ನ.